ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Kaveri cooking channelಗೆ ಸ್ವಾಗತ. ಇವತ್ತಿನ ವಿಡಿಯೋ ಒಳಗೆ ನಾ ತೋರಿಸ್ತಾ ಇರೋಂಥ ರೆಸಿಪಿ ರೀ ಬೆಟಗೇರಿ ಫೇಮಸ್ ಬೆಟಗೇರಿ ಚಟ್ನಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ರೀ. ಇದು ಭಾರಿ ಟೇಸ್ಟಿ ಆಗಿರ್ತೈತೆ ರೀ. ಈ ಚಟ್ನಿನ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಭಾಳ ಸುಲಭವಾಗಿ ಮಾಡ್ಕೋಬೋದು ರೀ, ಮನೇಲೇ ಇರುವಂಥ ಸಾಮಗ್ರಿಯನ್ನು ಬಳಸ್ಕೊಂಡು ಸುಲಭವಾಗಿ ಮಾಡ್ಕೋಬೋದು ರೀ. ಈಗ ಇದನ್ನು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಈಗ ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ರೀ. ಇಲ್ಲಿ ನಾನು ಒಂದು ಕಪ್ನಷ್ಟು ಪುಟಾಣಿ ತೊಗೊಂಡೀನಿ ರೀ. ಪುಟಾಣಿ ಇದನ್ನು ಏನು ಮಾಡ್ತೀನಿ ಅಂದ್ರೆ ರೀ, ಈಗ ನಾ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊತೀನಿ ರೀ. ಗ್ರೈಂಡ್ ಮಾಡ್ಕೊ ಪೌಡ್ರ್ ಮಾಡ್ಕೋತೀನಿ ನೋಡಿರಿ. ಇದು ಬೆಟಗೇರಿ ಚಟ್ನಿಗೆ ಮೇನಾಗಿ ಬೇರೆ ಬೇಕಾಗಿರೋ ಅಂಥ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಇದು ಪುಟಾಣಿ ಪೌಡ್ರ್ ರೀ. ಈಗ ಇದಕ್ಕೆ ಒಗ್ಗರ್ಣೆ ಮಾಡ್ಕೊಳ್ಳೋಣ ರೀ. ಈಗ ನೋಡಿರಿ, ಒಂದು ಗ್ಯಾಸ್ ಮೇಲೆ ನಾ ಒಂದು ಪ್ಯಾನ್ ಕಾಯಕಿಟ್ಟೀನಿ ರೀ. ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳತ್ತೀನಿ ನೋಡಿರಿ. ಒಂದು ಸ್ವಲ್ಪ ಎಣ್ಣೆ ಕಾಯಲ್ರಿ. ಈಗ ಈಗ ಎಣ್ಣೆ ಕಾಯ್ದೈತ್ರಿ. ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳಕತ್ತೀನಿ ರೀ. ಮತ್ತು ಒಂದು ಟೀ ಸ್ಪೂನಷ್ಟು ಜೀರಿಗೆನೂ ಹಾಕ್ಕೊಳತ್ತೀನಿ ರೀ. ಮತ್ತೊಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ. ಈಗ ನಾನಿಲ್ಲಿ ಒಂದೆರಡು ಮೀಡಿಯಮ್ ಸೈಜ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಈ ಬೆಟಗೇರಿ ಚಟ್ನಿಗೆ ಎಷ್ಟು ಈರುಳ್ಳಿ ಇರ್ತೈತಲ್ಲ ಅಷ್ಟು ಚೆನ್ನಾಗಿ ಬರ್ತೈತ್ರಿ ಚಟ್ನಿ. ಈ ಈರುಳ್ಳಿ ಹಾಕ್ಕೊಂಡ್ರಿ ಒಂದೆರಡು ನಿಮಿಷ ಚಲೋ ತಂಗೆ ಫ್ರೈ ಮಾಡ್ಕೋಬೇಕು ನೋಡಿರಿ. ಈರುಳ್ಳಿ ಎಲ್ಲ ಮೆತ್ತಗೆ ಆಗುವವರೆಗೂ ಫ್ರೈ ಮಾಡ್ಕೋಬೇಕು ನೋಡಿರಿ. ಈಗ ಈರುಳ್ಳಿ ಚಲೋ ತಂಗೆ ಫ್ರೈ ಆಗೈತ್ರಿ. ಈಗ ಏನು ಮಾಡೋದಂದ್ರೆ ಒಂದು ಟೀ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೊಳತ್ತೀನಿ ರೀ ನಾನು. ಮತ್ತು ಇದಕ್ಕೆ ಹಸೆ ಖಾರ ಹಾಕ್ಕೊಳತ್ತೀನಿ ನೋಡಿರಿ ನಾನು. ನೀವು ಬೇಕಂದ್ರೆ ಹಸೆ ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು ರೀ. ನಾನಿಲ್ಲಿ ಹಸೆ ಖಾರ ಉಪಯೋಗ್ಸಾತೀನಿ ರೀ. ಈ ಚಟ್ನಿ ಒಂದ್ಸರಿ ಮಾಡಿ ನೋಡ್ರಿ ಅಂದ್ರೆ ತಿಂದ್ರಂದ್ರೆ ಮತ್ತೆ ತಿನ್ಬೇಕಂತ ಅನಿಸ್ತೈತೆ ರೀ. ಅಷ್ಟು ಟೇಸ್ಟಿ ಆಗಿರ್ತೈತೆ ನೋಡಿರಿ ಈ ಚಟ್ನಿ. ಬೆಟಗೇರಿ ಒಳಗೆ ಇದೇ ಚಟ್ನಿ ಫೇಮಸ್ ರೀ. ಈಗ ಇದಕ್ಕೆ ಬೇಕಾಗಿರೋದಂದ್ರೆ ಮ ಒಂದು ಸ್ಪೂನ ಸಕ್ಕರೆ ಹಾಕ್ಕೊಳತ್ತೀನಿ ನೋಡಿರಿ. ಈ ಸಕ್ರೆನ ಟೇಸ್ಟ್ ಕೊಡೋದ್ರಿ ಈ ಚಟ್ನಿಗೆ. ಈ ಚಟ್ನಿ ಸ್ವಲ್ಪ ಖಾರ ಖಾರ ಮತ್ತು ಸಿಹಿ ಸಿಹಿಯಾಗಿ ಇರ್ತೈತೆ ರೀ. ಮತ್ತು ಮೊಸರು ಹಾಕಿರ್ತೀವಲ್ಲ ರೀ, ಹಾಗಾಗಿ ಹುಳಿ ಹುಳಿಯಾಗಿ ಈ ಮೂರು ಟೇಸ್ಟ ಬರ್ತಾವೆ ನೋಡಿರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ ನೋಡಿರಿ. ಉಪ್ಪು ಹಾಕ್ಕೊಂಡು ಇದನ್ನೊಂದು ಸರಿ ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಡು ಬಿಡೋಣ್ರಿ. ಇದು ಪೂರ್ತಿ ತಣ್ಣಗಾಗ್ಬೇಕ್ರಿ. ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೊಬಾರ್ದ್ರಿ, ಇಲ್ಲಾಂದ್ರೆ ನಾವು ಮೊಸರದಾಗ ಹಾಕಿರ್ತೀವಲ್ಲ ಮೊಸರು ಮತ್ತೆ ಒಡಿತೈತ್ರಿ. ಹಾಗಾಗಿ ಪೂರ್ತಿ ತಣ್ಣಗಾಗ್ಲ್ರಿ ಅದ. ಈಗ ಈ ಕಡೆ ಒಂದು ಕಪ್ನಷ್ಟು ಮೊಸರು ತೊಗೊಂಡೀನಿ ರೀ. ನೀವು ಬೇಕಂದ್ರೆ ಮೊಸರು ತೊಗೋಬೋದು ರೀ, ಇಲ್ಲ ಮಜ್ಜಿಗೆನೂ ಹಾಕೋಬೋದು ರೀ. ನಾನಿಲ್ಲಿ ಮೊಸರು ತೊಗೊಂಡೀನಿ ರೀ. ಅದ ಕಪ್ಪಿಗೆ ಒಂದು ಕಪ್ನಷ್ಟು ನೀರು ಹಾಕೊಳತ್ತೀನಿ ನೋಡಿರಿ. ನೀರು ಹಾಕ್ಕೊಂಡಿದ್ನ ಒಂದು ಸ್ವಲ್ಪ ಕಡ್ಗೊಲ್ಲೇ ಕಡ್ಕೋತೀನಿ ರೀ. ಈ ಥರ ಮಿಕ್ಸ್ ಮಾಡ್ಕೊಂಡು ಒಂದು ಕಡ್ಗೊಲ್ಲೇ ಕಡ್ಕೋತೀನಿ ನೋಡಿರಿ ನಾ. ನೀವು ಡೈರೆಕ್ಟಾಗಿ ಮಜ್ಜಿಗೆನೂ ಹಾಕೋಬೋದು ರೀ, ಇಲ್ಲ ನಾನು ಮೊಸರು ಹಾಕ್ಕೊಂಡೀನಿ ರೀ. ಮೊಸರು ಒಳಗೆ ಗಂಟು ಗಂಟು ಇರ್ತೈತ್ರಲ್ಲ, ಹಾಗಾಗಿ ಕಡ್ಗೊಲ್ಲೇ ಕಡ್ಕೊಳತ್ತೀನಿ ನೋಡಿರಿ. ಈಗ ಈಗ ನೋಡಿರಿ ಚಲ್ತಂಗೆ ಕಡ್ದಿಟ್ಕೊಂಡಿನಿ ರೀ ನಾನು. ಈಗ ಅವಾಗಲೇ ನಾವು ಪುಟಾಣಿ ಪೌಡ್ರ್ ಮಾಡಿಟ್ಕೊಂಡಿದ್ದಿರಲ್ಲ, ಅದನ್ನೇ ಈ ಥರ ಒಂದು ಸಾನಿಗೆ ಹಾಕೊಂಡು ಸಾನ್ಸ್ಕೋತೀನಿ ರೀ. ಯಾಕಂದ್ರೆ ಇದ್ರೊಳಗೆ ಕಾಳದು ಉಳ್ದಿರ್ತೈತೆ ರೀ ಪುಟಾಣಿ, ಹಾಗಾಗಿ ಈ ಥರ ಸಾನಿಗೆ ಹಾಕೊಂಡು ಸಾನ್ಸ್ಕೋತೀನಿ ನೋಡಿರಿ ನಾ. ಅದ್ರ ಮೇಲಿನ ಹೊಟ್ಟೆ ಮತ್ತು ಕಾಳದು ಉಳಿದ್ರೂ ಈ ಸಾನಿಗೆ ಒಳಗೆ ಉಳ್ದಾವ ನೋಡಿರಿ. ಈಗ ಇಷ್ಟ. ಈಗ ಇದನ್ನು ಒಂದು ಸ್ಪೂನ್ಲೆ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ಎರಡು ಎಲ್ಲೂ ಗಂಟು ಇಲ್ದಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಬೇಕು ನೋಡಿರಿ. ಇದು ಗಟ್ಟಿ ಅನ್ಸಾಕತ್ತಂದ್ರೆ ನೀವು ಸ್ವಲ್ಪ ನೀರು ಹಾಕೋಬೋದು ರೀ. ಮತ್ತು ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿರಿ. ಈಗ ನೋಡಿರಿ ಈ ಹದದೊಳಗೆ ಇರ್ಬೇಕು ನೋಡಿರಿ. ಇಷ್ಟ ಭಾಳ ತಿಳುನೂ ಇರಬಾರ್ದು ರೀ, ಭಾಳ ಗಟ್ಟಿನೂ ಇರಬಾರ್ದು ರೀ. ಈಗ ಈ ಒಗ್ಗರ್ಣೆ ಫುಲ್ಲ ತಣ್ಣಗಾಗೈತ್ರಿ. ಈಗ ಇದ್ರೊಳಗೆ ಹಾಕೋತೀನಿ ನೋಡಿರಿ ನಾ. ಇದು ಹಾಕ್ಕೊಂಡು ಚಲೋದಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಮತ್ತು ನನ್ನ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಇದಕ್ಕೆ ಒಂದು ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಮುಗೀತ್ರಿ ಬೆಟಗೇರಿ ಚಟ್ನಿ ರೀ. ಫೇಮಸ್ ಚಟ್ನಿ ರೆಡಿ ಆಗೈತೆ ನೋಡಿರಿ. ಇದು ಪೂರಿ ಮತ್ತು ಪೂರಿ ಜೊತೆ ಕಾಂಬಿನೇಷನ್ ಆಗಿ ತಿನ್ನಕ್ಕೆ ಮಸ್ತ್ ಹುಳಿ ಮತ್ತು ಸಕ್ಕರೆ ಖಾರ ಮೂರು ಹದವಾಗಿರ್ತೈತ್ರಿ. ನೀವು ಒಂದು ಸರಿ ಮಾಡಿ ನೋಡಿರಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ.